ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನಗಿ. ಪ್ರಜಾಧ್ವನಿಯ ಈ ವಾರದ ಮತ್ತೊಂದು ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಹೆಣ್ಣು, ಹೆಣ್ತನ, ಹೆರಿಗೆ, ಇದು ಹೆಣ್ಣಿಗೆ ಸಿಕ್ಕ ವರದಾನವೇ ಸರಿ. ಹೆಣ್ಣೊಬ್ಬಳು ಪರಿಪೂರ್ಣವಾಗಬೇಕಾದ್ರೆ ಅವಳು ತಾಯಿಯಾಗಲೇಬೇಕು. ಈ ತಾಯ್ತನ ಹೆಣ್ಣಿಗೆ ಸಿಕ್ಕ ಗೌರವವೂ ಹೌದು. ಈಗೆಲ್ಲ ಸಿಸೇರಿಯನ್ ಹೆರಿಗೆ ಅಂದರೆ ಆಸ್ಪತ್ರೆ ಸೇರ್ಕೋಬೇಕು. ಮೊದಲೆಲ್ಲ ನಾವು ನೀವು ಅಂದರೆ 90ರ ದಶಕದ ಹಿಂದಿನ ಮಕ್ಕಳೆಲ್ಲ ಹುಟ್ಟಿದ್ದು ಮನೆಯಲ್ಲೇ. ಹಾಗಾದರೆ ಮನೆಯಲ್ಲೇ ಹೆರಿಗೆ ಮಾಡೋದಾದರೆ ಹೇಗೆ? ಸುಮಾರು 30-35 ವರ್ಷಗಳ ಹಿಂದೆ ಮತ್ತು ಅದಕ್ಕೂ ಮೊದಲು ಈ ಡೆಲಿವರಿ ಅಂದರೆ, ಹೆರಿಗೆ ಅಂದರೆ ಆಸ್ಪತ್ರೆಗೆ ಹೋಗಿದ್ದ ಸೀನೇ ಇಲ್ಲ. ನಾರ್ಮಲ್ ಡೆಲಿವರಿ, ಸಿಸೇರಿಯನ್ ಡೆಲಿವರಿ ಅನ್ನೋ ಕಥೆನೇ ಇಲ್ಲ. ಹೆರಿಗೆ ಅಂದರೆ ಒಂದೇನೆ, ಅದು ನಾರ್ಮಲ್ ಡೆಲಿವರಿ. ಅದು ಮನೆಯಲ್ಲೇ. ಮನೆಯಲ್ಲಿ ಸೂಲಗಿತ್ತಿಯರು ಬಂದು ಬಸರಿ ಹೆಂಗಸಿಗೆ ಹೆರಿಗೆ ಮಾಡಿಸುತ್ತಾರೆ. ಅಂದ ಹಾಗೆ ನಾನು ಹುಟ್ಟಿದ್ದು ಕೂಡ ಮನೆಯಲ್ಲೇನೆ, ಅಂದರೆ ಇದೇ ಸೂಲಗಿತ್ತಿ ಕೈಯಲ್ಲಿ. ಆಗಿನ ಕಾಲದಲ್ಲಿ ಊರಿಗೆ ಒಂದಿಬ್ಬರು ಸೂಲಗಿತ್ತಿಯರು ಇರ್ತಿದ್ರು. ಸಾವಿರಾರು ಹೆರಿಗೆಗಳು ಈ ಸೂಲಗಿತ್ತಿಯರ ಕೈಯಿಂದಲೇ ಆಗ್ತಾಯಿದ್ವು. ಅಂತಹ ಅದೆಷ್ಟೋ ಮಂದಿ ಸೂಲಗಿತ್ತಿಯರ ನಡುವೆ ನಾನು ನಿಮಗೆ ಇಂದು ಸ್ಪೆಷಲ್ ಆಗಿ ಒಬ್ಬ ಸೂಲಗಿತ್ತಿಯವರನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಅದು ಇನ್ಯಾರೂ ಅಲ್ಲ, 15,000ಕ್ಕೂ ಹೆಚ್ಚು ಹೆರಿಗೆ ಮಾಡಿಸಿದ ಮಹಾಮಾತೆ ಸೂಲಗಿತ್ತಿ ನರಸಮ್ಮ. ಈ ಸೂಲಗಿತ್ತಿ ನರಸಮ್ಮ ಅವರು ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ತಿಮ್ಮನಾಯಕಪೇಟೆ ಗ್ರಾಮದವರು. ಕದಿರಪ್ಪ ಮತ್ತು ಬಾವಮ್ಮನವರ 7 ಮಕ್ಕಳಲ್ಲಿ ಎರಡನೆಯವರಾಗಿ ಈ ನರಸಮ್ಮ ಜನಿಸಿದ್ದಾರೆ. ನರಸಮ್ಮ ಅವರಿಗೆ 12ನೇ ವರ್ಷ ಇರಬೇಕಾದ್ರೆ ಕೃಷ್ಣಾಪುರದ ಅಂಜನಪ್ಪ ಅವರ ಜೊತೆ ವಿವಾಹ, ಮುಂದೆ 12 ಮಕ್ಕಳ ತಾಯಿ. 22ನೇ ವಯಸ್ಸಿನಿಂದ ಹೆರಿಗೆ ಮಾಡಿಸುವ ಈ ಮಹಾನ್ ಕಾಯಕದಲ್ಲಿ ನರಸಮ್ಮ ಅವರು ತೊಡಗಿಸಿಕೊಂಡಿದ್ದಾರೆ. ಇದಲ್ಲದೆ ನಾಟಿ ಔಷಧಿ ಕೂಡ ಅವರು ನೀಡುತ್ತಿದ್ದರು. ಈ ನರಸಮ್ಮ ಅವರು ಸೂಲಗಿತ್ತಿಯಾಗಿದ್ದೇ ಒಂದು ರೋಚಕ ಕತೆ. ಒಂದ್ಸಲ ಏನಾಗುತ್ತೆ ಅಂದರೆ, ಹೆರಿಗೆ ಮಾಡಿಸಲು ನರಸಮ್ಮ ತಮ್ಮ ಅಜ್ಜಿ ಜೊತೆ ಹೋಗ್ತಾರೆ. ಅದೇ ಸಮಯ ಏನೋ ಅವಶ್ಯವಾದ ಕೆಲಸ ಬಂದು ಅಜ್ಜಿ ಹೊರಗಡೆ ಹೋಗ್ತಾರೆ. ಆ ಸಮಯದಲ್ಲಿ ಗರ್ಭಿಣಿ ಹೆಂಗಸಿಗೆ ಜೋರಾಗಿ ಹೆರಿಗೆ ನೋವು ಬರಲು ಶುರುವಾಗ್ತದೆ.
ಇಂತಹ ಗಂಭೀರ ಸಂದರ್ಭದಲ್ಲಿ ಕೂಡ ಅವರು ಧೃತಿಗೆಡದೆ ತನ್ನ ಅಜ್ಜಿ ಜೊತೆ ಕಲಿತ ಪಾಠವನ್ನು ನೆನಪಿಟ್ಕೊಂಡು ಹೆರಿಗೆಯನ್ನು ಸುಸೂತ್ರವಾಗಿ ಮಾಡುತ್ತಾರೆ. ಆಗ ನರಸಮ್ಮನಿಗೆ ಕೇವಲ 17 ವರ್ಷ. ಇದು ನರಸಮ್ಮ ಮಾಡಿದ ಮೊದಲ ಹೆರಿಗೆ. ಅನಕ್ಷರಸ್ಥೆಯಾಗಿದ್ದರೂ ಕೂಡ ಸೂಲಗಿತ್ತಿ ನರಸಮ್ಮ ಅವರು ತಾವು ಹೊಂದಿದ್ದ ವಿದ್ಯೆಯಿಂದ ಒಂದು ದೊಡ್ಡ ಯೂನಿವರ್ಸಿಟಿಯೇ ಆಗಿದ್ದರು. ಆಸ್ಪತ್ರೆಯಲ್ಲಿ ಹಲವಾರು ವೈದ್ಯರ ಕೈಯಲ್ಲಿ ಆಗದೇ ಇದ್ದ ಹೆರಿಗೆಗಳನ್ನು ಇವರು ತುಂಬ ಸುಲಭವಾಗಿ ಮಾಡ್ತಾಯಿದ್ರು. ಇವರ ಕೈಗಳಲ್ಲಿ ಅಂಥದ್ದೊಂದು ಶಕ್ತಿ, ಕಲೆ, ಕೌಶಲ್ಯ ಇತ್ತು. ನರಸಮ್ಮ ಅವರು ಮಾಡಿಸಿರುವ ಹೆರಿಗೆಗಳ ಸಂಖ್ಯೆ ಒಂದು ರೀತಿಯಲ್ಲಿ ಗಿನ್ನಿಸ್ ದಾಖಲೆಗೂ ಮಿಗಿಲು. ಸುಮಾರು 15,000 ಹೆರಿಗೆಗಳನ್ನು ಮಾಡಿಸಿದ ಖ್ಯಾತಿ ಈ ನರಸಮ್ಮ ಅವರದ್ದು. ಇಷ್ಟೊಂದು ಹೆರಿಗೆಗಳನ್ನು ಮಾಡಿಸಿದ್ರೂ ಸಹ ಅದಕ್ಕೆ ಪ್ರತಿಫಲವಾಗಿ ಯಾವುದೇ ಹಣಕಾಸಿನ ಬಯಕೆ ಇವರಲ್ಲಿ ಇರಲಿಲ್ಲ. ಇದರ ಬದಲಾಗಿ ಇವರ ಈ ಕೆಲಸಕ್ಕೆ ರಾಗಿ, ಭತ್ತ ಮತ್ತು ಇತರೆ ಧಾನ್ಯಗಳನ್ನು ಮಾತ್ರ ತೆಗೆದುಕೊಳ್ತಾ ಇದ್ರು. ನರ್ಸ್ ವೃತ್ತಿಯನ್ನು ಕೊಡುವುದಾಗಿ ಸರ್ಕಾರ ಮುಂದೆ ಬಂದರೂ ಕೂಡ ಅದನ್ನು ನಯವಾಗಿ ನಿರಾಕರಿಸಿದವರು ಈ ಸೂಲಗಿತ್ತಿ ನರಸಮ್ಮ. ಇನ್ನು ಇವರ ಕರ್ತವ್ಯ ಪ್ರಜ್ಞೆ ಎಷ್ಟಿತ್ತು ಅಂದರೆ, ಹಗಲು ರಾತ್ರಿಗಳ ಪರಿವೇ ಇಲ್ಲದೆ ಹೋಗಬೇಕಾದ ಸ್ಥಳದ ದೂರದ ಬಗ್ಗೆ ಯೋಚಿಸದೆ ಕೆಲವೊಮ್ಮೆ ಎತ್ತಿನ ಬಂಡಿಯಲ್ಲಿ ಕೂಡ ಹೋಗ್ತಾಯಿದ್ರು. ಅದು ಇಲ್ಲವಾದಲ್ಲಿ ಕಿಲೋಮೀಟರುಗಳ ಗಟ್ಟಲೆ ನಡೆದುಕೊಂಡೇ ಹೋದ ಇತಿಹಾಸ ಕೂಡ ಇದೆ. ಈ ನರಸಮ್ಮ ಅವರು ಹೆರಿಗೆ ಮಾಡಿಸುವುದರಲ್ಲಿ ಮಾತ್ರ ಸಿದ್ಧಹಸ್ತರಲ್ಲ. ಹಲವಾರು ಕಾಯಿಲೆಗಳಿಗೆ ಇವರ ಗಿಡಮೂಲಿಕೆಯ ಮದ್ದು ರಾಮಬಾಣದಂತೆ. ದೂರದ ಊರಿಂದ ಇವರ ಮದ್ದು ತೆಗೆದುಕೊಂಡು ಹೋಗಲು ಜನ ಪಾವಗಡಕ್ಕೆ ಬರುತ್ತಿದ್ದರಂತೆ. ಇವರು ಕಣ್ಣಿಂದ ಕಸ ತೆಗೆಯುವುದು, ಬಾಣಂತಿಯರಿಗೆ ಬೇಕಾದ ಮದ್ದು ಮಾಡುವುದು, ಮಗುವನ್ನು ತೈಲ ಹಚ್ಚಿ ಸ್ನಾನ ಮಾಡಿಸುವುದು, ಹೀಗೆ ಹತ್ತು ಹಲವಾರು ಕೆಲಸಗಳನ್ನು ಮಾಡ್ತಾಯಿದ್ರು. ನರಸಮ್ಮ ಅವರು ಗರ್ಭಿಣಿ ಸ್ತ್ರೀಯರ ಹೊಟ್ಟೆ ಮುಟ್ಟಿ ಯಾವಾಗ ಹೆರಿಗೆ ಆಗ್ತದೆ, ಮಗು ಗಂಡೋ ಹೆಣ್ಣೋ ಎಲ್ಲವನ್ನು ಹೇಳುತ್ತಿದ್ದರಂತೆ. ಇವರು ಈ ಸೂಲಗಿತ್ತಿ ಎಂಬ ಕಾಯಕವನ್ನು ಒಂದು ಸೇವೆಯಾಗಿ ಮಾಡುತ್ತಾ ಬಂದಿರುವುದು ಇವರ ಹೆಗ್ಗಳಿಕೆ. ಇನ್ನು ಪದ್ಮಶ್ರೀ ಸೇರಿದಂತೆ ಹಲವು ಪುರಸ್ಕಾರಗಳು ಇವರಿಗೆ ದೊರೆತವಾದರೂ ಆ ಯಾವ ಪ್ರಶಸ್ತಿಗಳ ಅರಿವು ಇವರಿಗೆ ಇರಲಿಲ್ಲ. ಅಂದರೆ ಇವರಿಗೆ ಗೊತ್ತಿದ್ದು ಎರಡೇ, ಒಂದು ತಾಯಿಗೆ ಮರುಹುಟ್ಟು ಕೊಡುವುದು, ಇನ್ನೊಂದು ಮಗುವಿಗೆ ಹೊಸ ಹುಟ್ಟು ಕೊಡಿಸುವುದು. ಅದೇ ಹೆರಿಗೆಯ ಸಮಯದಲ್ಲಿ ಹೆರಿಗೆ ಮಾಡಿಸುವುದು.
2012ರಲ್ಲಿ ಅವರನ್ನು ಕರ್ನಾಟಕ ಸರ್ಕಾರ ದಿವಂಗತ ದೇವರಾಜ್ ಅರಸು ಪ್ರಶಸ್ತಿ ನೀಡಿ ಗೌರವಿಸಿತು. ನಂತರ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಭಾರತ ಸರ್ಕಾರದ ವಯೋಶ್ರೇಷ್ಠ ಸಮ್ಮಾನಗಳು ಹುಡುಕಿಕೊಂಡು ಬಂದವು. 2014ರಲ್ಲಿ ತುಮಕೂರು ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟ್ ನೀಡಿ ಸನ್ಮಾನಿಸಿತು. 2018ರಲ್ಲಿ ಇವರಿಗೆ ಭಾರತದ ಅತ್ಯುನ್ನತ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿ ಕೂಡ ಲಭಿಸಿತ್ತು. ಆಸ್ಪತ್ರೆಗಳೇ ಇಲ್ಲದ ಆ ಕಾಲದಲ್ಲಿ ಎಷ್ಟೋ ದೂರ ಮೈಲುಗಟ್ಟಲೆ ನಡೆದುಕೊಂಡೇ ಹೋಗಿ ಹೆರಿಗೆಗಳನ್ನು ಮಾಡಿ ಅದೆಷ್ಟೋ ತಾಯಿ ಮತ್ತು ಮಕ್ಕಳನ್ನು ರಕ್ಷಿಸಿದ ಪುಣ್ಯಾತ್ಗಿತ್ತಿ ಇವರು. ಒಂದಲ್ಲ ಎರಡಲ್ಲ, 15,000ಕ್ಕೂ ಹೆಚ್ಚು ಸಕ್ಸಸ್ಫುಲ್ ಅಂದರೆ ಯಶಸ್ವಿ ಹೆರಿಗೆಯನ್ನು ಮಾಡಿಸಿದ ಹೆಗ್ಗಳಿಕೆ ಇವರದ್ದು. ಹೆರಿಗೆ ಮಾಡಿಸುವುದು ಕೂಡ ತಾಯಿಯಾದಷ್ಟೇ ಸಂಭ್ರಮ, ಸಂತಸ. ಇಂಥ ಒಂದು ಪುಣ್ಯದ ಕೆಲಸದಲ್ಲಿ ಈ ಸೂಲಗಿತ್ತಿ ನರಸಮ್ಮ ಅವರು 15,000ಕ್ಕೂ ಹೆಚ್ಚು ಹೆರಿಗೆಗಳನ್ನು ಮಾಡಿ ದಾಖಲೆ ಬರೆದಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಿ ಡಾಕ್ಟರ್ ಎನ್ನಿಸಿಕೊಂಡ ಡಾಕ್ಟರ್ ಸೂಲಗಿತ್ತಿ ನರಸಮ್ಮ ಅವರು ಡಿಸೆಂಬರ್ 25, 2015ರಲ್ಲಿ ಉಸಿರಾಟದ ಸಮಸ್ಯೆಯಿಂದ ಕೊನೆಯುಸಿರೆಳೆಯುತ್ತಾರೆ. ಇಡೀ ಹೆಣ್ಣು ಕುಲಕ್ಕೆ ಈ ಸೂಲಗಿತ್ತಿ ನರಸಮ್ಮ ಅವರು ಸ್ಫೂರ್ತಿಯ ಚಿಲುಮೆಯಾಗಿ ಕಾಣುತ್ತಾರೆ. 15,000ಕ್ಕೂ ಹೆಚ್ಚು ಹೆರಿಗೆ ಮಾಡಿಸಿದ ಈ ಸೂಲಗಿತ್ತಿ ನರಸಮ್ಮ ಅವರು ಕರ್ನಾಟಕದ ಹೆಮ್ಮೆಯ ಸಾಧಕಿ. ಇದೇ ಥರದ ಇನ್ನೊಬ್ಬರು ಸಾಧಕರು, ಸಮಾಜ ಸೇವಕರ ಪರಿಚಯದೊಂದಿಗೆ ಮುಂದಿನ ವಾರ ಮತ್ತೆ ಬರುತ್ತೇನೆ. ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ. ಮತ್ತಿದು ನಿಮ್ಮದೇ ದನಿ, ಪ್ರಜಾಧ್ವನಿ. ಈ ಥರದ ಇನ್ನೂ ಹೆಚ್ಚಿನ ವಿಶೇಷ ಮಾಹಿತಿಗಳಿಗಾಗಿ ದಯವಿಟ್ಟು ನಮ್ಮ ಈ ಚಾನಲ್ನನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ.